ಇಲ್ಲ, 86 ಇದೆ ಅಂತಂದರು. ಹಾಂ, 86 ಇದೆ ಅಂತ ನನಗೆ ಮಾಹಿತಿ ಮೊನ್ನೆ ಹೋದ ವಾರ.
ಡೈಲಿ ಈಗ 95,000 ಲೀಟರ್ ಹಾಲು ಸಂಪಾದನೆ ಆಗ್ತದೆ. ಸೊ ನಾವು ಐದನೇ ಸ್ಥಾನದಲ್ಲಿದ್ದೀವಿ ಸರ್.
ಐದನೇ ಸ್ಥಾನ. ಮೊದಲು ಕುಣಗಲ್ಲು, ಸೆಕೆಂಡು ತುಮಕೂರು, ಥರ್ಡ್ ಮಧುಗಿರಿ, ಗುಬ್ಬಿ.
ಐದನೇ ಸ್ಥಾನದಲ್ಲಿದ್ದೀವಿ ಸರ್. ಕಳೆದ ವರ್ಷದ ನೋಡೋದಾದ್ರೆ 1052 ಕುರಿ ಸತ್ತಿದ್ದಾವೆ ಸರ್. 357 ಮೇಕೆ, 30 ಕುರಿ ಮರಿ, 51 ಮೇಕೆ ಮರಿ.
2 ವರ್ಷದ ಹಿಂದ್ಲೂ ಕೊಟ್ಟಿಲ್ವಲ್ರಿ, ಅವನ್ ಕೊಡ್ರಿ. ಆ ಸರ್ಕಾರ ಕೊಟ್ಟಿದ್ದು, ಈ ಸರ್ಕಾರ ಕೊಟ್ಟಿದ್ದು ಅಂತ ನೀವು ತಾರತಮ್ಯ ಮಾಡ್ತಾ ಕೂತ್ಕೊಂಡ್ರೆ ಇಲಾಖೆಯವರು.
2022ರಿಂದ ನಾವು ಬಹಳ ಸಲ ಕೇಳಿದ್ದೀವಿ ಸರ್. ಜನವರಿ 2022ರಿಂದ.
ದೇವರಾಜ್ ಹೇಳಿ ಕೊಡಿಸಿ ಸರ್.
2023.
ಅದು ಸರ್ಕಾರ ಅಲ್ವಾ ಸರ್ ಹಿಂದಿಂದು? ಇದೊಂದು ಅಲ್ಲ, BJP government ಇತ್ತು, ಯಾವ ಗೌರ್ಮೆಂಟ್ ಇತ್ತು, ಒಟ್ಟಿನಲ್ಲಿ ಸತ್ತಿರೋದು ನಮ್ಮ ರೈತರವಲ್ಲ. ಹಾಂ, ಯಾವ ಸರ್ಕಾರ ಆದ್ರೇನು ಅಲ್ಲ, ಪಕ್ಷ ಬೇಡ. ಅದನ್ನ ತಾರತಮ್ಯ ಮಾಡಿದಾರೆ ಈಗ, ಹಿಂದ್ಲವು ಕೊಟ್ಟಿಲ್ಲ, ಅದನ್ನು ಕೊಡಿಸಿ. ಎಸ್, ಏನು ಮಾಡ್ತಿದ್ರ? ಸೆಕೆಂಡ್ಸ್ ಅಲ್ಲ, ಸಾರಿ, ಇದನ್ನೇ ಬೇರೆ ಪೆಟ್ಟಿಗೆ ಅಂಗಡಿಗಳಲ್ಲಿ ಮಾರ್ತಾರೆ.
ಲೋಕಲ್ಗಳೆಲ್ಲ ಮಾಡ್ತಿದ್ದಾರೆ. ನಾನು ಮೊನ್ನೆ ಫೋನ್ ಮಾಡಿದ್ದೀನಿ.
ಮಾಡಿದ್ರೆ ನಮಗೆ ನಾನು ಫೋನ್ ಮಾಡಿದ್ರೆ
ಮತ್ತೆ ಬರಲೇ ಇಲ್ಲ, ಫೋನ್ ಮಾಡಿದ್ದೀನಿ.
ಅಲ್ಲ, ನಾನು ಹೋಗಿ ರೇಟ್ ಮಾಡಿದೆ ಆ ಸ್ಪಾಟಲ್ಲಿ.
ಸರ್, ಏನ್ ಮಾಡಿದ್ದಾರೆ ಮಾರ್ಕೆಟಲ್ಲಿ?
ನೀವು ಬರಲಿಲ್ಲ, ನಾನು
ಮಾಡ್ತಿದ್ದಾರಪ್ಪ.
ಈಗ ಒಬ್ಬ ವ್ಯಕ್ತಿ ಅದೇ ಸರ್, 2.3 ಲೀಟರ್ ಇಟ್ಕೊಳ್ಳೋದಕ್ಕೆ ಗೌರ್ಮೆಂಟ್ ಅವಕಾಶ ಮಾಡಿಕೊಟ್ಟಿದೆ ಸರ್.
ಅಷ್ಟೇ.
ಅಂದ್ರೆ 25 90 ml ಒಬ್ಬ ವ್ಯಕ್ತಿ ಯಾವುದೇ ಬಿಲ್ ಇಲ್ಲದೆ ಇಟ್ಕೋಬಹುದು ಸರ್. ಅದು ಪ್ರಾಬ್ಲಮ್.
2 ಲೀಟ್ರು.
2.3 litres government order ಇದೆ ಸರ್. ಅದರೊಳಗಡೆ ಇಟ್ಟು ಅವ್ನು ಇಟ್ಕೊಂಡಿದ್ದ ಅಂದ್ರೆ ನಮ್ಗೆ ಏನು ಮಾಡೋಕ್ಕಾಗಲ್ಲ ಸರ್. ಅಟ್ಲೀಸ್ಟ್ ಕಂಪ್ಲೇಂಟ್ ಬಂದಾಗ ಅಟ್ಲೀಸ್ಟ್ ಫೈನ್ ಅಮೌಂಟ್ ಆಗಲಿ.
ಮನೇಲಿ ಐದು ಜನ ಇದ್ರೆ ಎಷ್ಟು ಆಗಲಿ 10 ಲೀಟ್ರ್ ಇಟ್ಕೋಬೋದಲ್ಲ.
ಒಂದು ಹಿಡಿದು ಎಲ್ಲ ಸುಟ್ಟು ಹೆಂಗಸ್ರ ಇದು ಮಾಡಿದ್ರು, ಅದು ಗಮನಕ್ಕೆ ಬಂತ?
ಹೌದು ಸರ್, ತುಂಬಾ ಲೇಟಾಗಿ ಬಂತು ಸರ್ ಅದು ನಮಗೆ.
ಹೆಂಗಸರು ಹೆಣ್ಮಕ್ಳು ಹಿಡಿದು ಏನೋ
ಮಾಡ್ಬಿಟ್ಟವ್ರೆ, ಮಾತಾಡಿದ್ರೆ ಮುಜುಗರ ಆಗುತ್ತಿಲ್ಲಿ. ಸರ್ಕಾರ ಇಷ್ಟು ವಸೂಲಿ ಮಾಡ್ಬೇಕಂತ ಎಷ್ಟು ರೀ ಹಾಕಿರ್ ನಿಮಗೆ? ತಡ್ರಿಲಿ, ಎಷ್ಟು ರೀ ಹಾಕೋರು ನಿಮಗೆ? ಎಷ್ಟು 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 ಮಾರಬೇಕು ಅಂತ ಹೇಳ್ಯಾರ ಹೇಳಪ್ಪ ಅಲ್ಲಿ.
ಸರ್, ಲಾಸ್ಟ್ ಇಯರ್ ಅಚೀವ್ಮೆಂಟ್ ನಮ್ಮದು 16,700 ಇತ್ತು ಸರ್. ಈ ಸರಿ ಟಾರ್ಗೆಟ್ ಅಂತ 18,700 ಸರ್.
ಮತ್ತು ಅಷ್ಟು ಅವ್ನು ಮಾರಬೇಕು. ಮಾರದೇ ಇದ್ರೆ ಇಲ್ಲಿ ಅವನು ದುಡ್ಡು ಕಟ್ಟಬೇಕು. ಸರ್ಕಾರ ಮಾಡಿರೋದು ಫಿಕ್ಸ್ ಮಾಡಿರೋದು ಸಾಹೇಬ್ರೆ, ಅವ್ರಿಗೆ ಇಷ್ಟು ಅಂತ ಇಷ್ಟು ಮಾರಲೇಬೇಕು ಅಂತ ಫಿಕ್ಸ್ ಮಾಡವ್ರೆ. ಹೆಂಗೆ ಮಾಡ್ತಾನೋ ಇಷ್ಟು ಟ್ಯಾಕ್ಸ್ ಬರಬೇಕು ಅವ್ರಿಗೆ. ಹೇಳಕ್ಕೆ ಹೋದ್ರೆ ಕೂತ್ಕೋ. ಮೊರಾರ್ಜಿ ಶಾಲೆಗೂ, ಮೈನಾರಿಟಿ ಮೊರಾರ್ಜಿ ಶಾಲೆಗೆ ತಹಸೀಲ್ದಾರ್ ಹೋದ್ರು ಇದ್ದಿದ್ರೆ ಸರಿ ಹೋಗ್ತದೆ. ಹಾಂ.
ಬನ್ನಿ ನೀವು ಸೋಮವಾರ ಬನ್ನಿ. ಸರ್ವೇರ್ನು ಇವ್ರನ್ನ ಕಳಿಸ್. ಫಸ್ಟ್ ನೀರು ಬಿಡಲಿ. ನೀರು ಬಿಟ್ಟಾಗ ಸ್ವಲ್ಪ ನೀರು ಬಿಟ್ಕೋ, ಲೈಟಾಗಿ ಆನ್ ಮಾಡಿಕೊಂಡು ನಿಧಾನಕ್ಕೆ ಅದನ್ನೆಲ್ಲ ತೆಗಿಬೇಕು. ಅದು ಸಿದ್ದೆ ಮಣ್ಣು ಥರ ಹಂಗೆ ಬರೋಲ್ಲ, ಗಟ್ಟಿ ಆಗ್ಬಿಟ್ಟಿದೆ.
ದಪ್ಪೊಳಗೆ ಒಳಗಡೆ.
ಒಳಗಡೆ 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 ಎಲ್ಲನೂ. ಹ್ಞೂ, ಮಳೆ 15 ಜನನ ಯಾರೋ ಇದನ್ನು ಕೊಟ್ಟಿರಲ್ಲ, ಅದೆಲ್ಲ ರಿಲೀಸ್ ಆಗಿದೆ ಮೊನ್ನೆ ನಿನ್ನೆ. ಸೋಮವಾರಕ್ಕೆ ಅವ್ರನ್ನೆಲ್ಲ ಕರೆಸಿ ಇಲ್ಲೇ ಕೊಡಂಗೆ ಮಾಡೋಣ ಅವಾರ್ಡ್, ಆಯಿತಾ? ಹ್ಞೂ, 15 ಕೋಟಿ ರಿಸರ್ವ್ ಇಡಿಸಿದ್ದೀವಿ ಅದಕ್ಕೆ. ಈಗ 3.5 ಕೋಟಿ, 3.5 ಕೋಟಿ ಈಗ ಇದಕ್ಕೆ ಬೇಕು ಅಂದರೂ ಅಷ್ಟು ಕೊಡೋಕೆ ಹೇಳಿದ್ದೀವಿ MDಗೆ, ಆಯಿತಾ? 15 ಕೋಟಿ ಇದೆ. ದೆಬ್ಬೆಘಟ್ಟದೇನು ಪ್ರಾಬ್ಲಮ್ ಆಗಲ್ಲ, ಅಲ್ಲಿ ಗ್ಯಾರೇಹಳ್ಳಿ ಇರೋದು ಅಲ್ಲ, ಇಲ್ಲಿದೆಲ್ಲ ಮಾಡ್ಕೊಂಡಿದ್ದೀರ ಕೆಲಸ? ದೆಬ್ಬೆಘಟ್ಟ, ಕೆ ಕಾಡನಹಳ್ಳಿ. ಹ್ಞೂ, ಅಲ್ಲ, ಈ ಗ್ಯಾರೇಹಳ್ಳಿದ್ದಾವೆ ಒಂಚೂರು ಅವನ್ನ ರೀಪ್ಲೇಸ್ಮೆಂಟ್ಗೆ, ಯಾಕೆಂದರೆ ಕಟ್ಟಾಗಿ ಬಿದ್ದು ಮತ್ತೆ ಅನಾಹುತ ಆಗ್ಬಾರ್ದು. ಮೊನ್ನೆ ಸೋಮನಹಳ್ಳಿಲಿ ಆದಂಗೆ ಮತ್ತೆ ಇನ್ಸಿಡೆಂಟ್ಗಳಾಗಬಾರ್ದು ಸರ್. ಇವರು
ನಮ್ದೇನು ಆಗ್ತಾ ಇಲ್ಲ ಸರ್.
ಹಂಗೆ ಮಾಡ್ತಾರೆ. ಏನು ಮಾಡ್ತಿದ್ಯಪ್ಪ ಅದು? ಶಿಲ್ಟ್ ತೆಗಿಯೋದು ಫಸ್ಟ್ ಹೇಳ್ಬಿಡು ಸಾಕು. ಶಿಲ್ಟ್.
ಹೇಮಾವತಿ.
ಹ್ಞೂ, ಮ್ಯಾನ್ಯುಯಲಲ್ಲಿ ತೆಗಿತಾ ಇದ್ದೀರಾ ಈಗ? ಕಾಂಟ್ರಾಕ್ಟ್ ಕಡೆ ತೆಗಿಸ್ತಾ ಇದೆಯಾ, ಯಾರ ಕಡೆಯಿಂದಾಗ ತೆಗಿತಾವ್ರಾ?
ಒಂದ್ ಸ್ವಲ್ಪ ಚುರುಕು ಮಾಡೋದ್ರೆ
ಇಲ್ಲ, ಬರುತ್ತೆ. ನೆಕ್ಸ್ಟ್ 26ರ ಮೇಲೆ ನೀರಿಂದ ಮೀಟಿಂಗ್ ಕರೀತಾರೆ. ICC meeting 26ಕ್ಕೆ ಕರಿಬೋದು ಅಂದ್ಕೊಂಡಿದ್ದೀನಿ. ಆದಮೇಲೆ ನೆಕ್ಸ್ಟ್ ಮಂತಿಂದ ಬಿಡ್ತಾರೆ ಮೋಸ್ಟ್ಲಿ. ಅಷ್ಟರೊಳಗೆ ಕ್ಲಿಯರ್ ಆಗಬೇಕದು. ಆಗತ್ತಾ? ಹ್ಞೂ ಹ್ಞೂ ಚೂರು ಹತ್ರಕ್ಕೆ ಇಟ್ಟು ಈ ಥರ ಜಾಗರೂಕ. ಹಾಂ, ಮಗು ಇರ್ತವೆ ಅಂತ ದೊಡ್ಡವನು ಚಿಕ್ಕ ಮಕ್ಳ ಜೊತೆ ಚೆಲ್ಲಾಟ ಆಡ್ತಾನಲ್ಲ ಅಂತ ಅದನ್ನ ಹೇಳ್ತಾ ಇರೋದವ್ರು. ಅಂಥವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ. ಹಾಂ, ಈಗ ನೀವೊಂದು ಅವೇರ್ನೆಸ್ ಹೆಂಗೆ ಮಾಡಬೇಕು ಅವ್ರಿಗೆ? ಏನಾಗುತ್ತೆ, ಇವನೇನು ಮಾಡ್ತಾನೆ, ಅವರ ಇಂಟರ್ ಕೋರ್ಸ್ ಮಾಡಿ ಅವ್ರ ಮಗು ಆಗ್ಬಿಡುತ್ತೆ. ಈ ಇವನು ಜೈಲಿಗೆ ಹೋಗ್ತಾನೆ, ಇಲ್ಲಿ ಇವ್ರು ನೋಡ್ಕೊಳ್ಳೋರು ಇರಲ್ಲ, ಎಲ್ಲರೂ ಬೀದಿ ಪಾಲು ಕೊನೆಗೆ.
ಮಗುನು ಬೀದಿ ಪಾಲು.
ಮಧುನು ಬೀದಿ ಪಾಲು, ಹೆಣ್ಣುನು ಬೀದಿ ಪಾಲು, ಇವನ್ ಜೈಲು.
ದಯವಿಟ್ಟು ಅದ್ರ ಬಗ್ಗೆ
ಸಾರ್ಥಕ ಏನಾಯ್ತು ಬದುಕು?
ಇನ್ನೊಂದು ಮೆಸೇಜ್.
ಅದೇ ಸಂದೇಶ ಏನು?
ಹಾಗೇನೆ ಕೆಲವೊಂದು ಗ್ರಾಮಗಳಲ್ಲಿ ಚೈಲ್ಡ್ ಮ್ಯಾರೇಜ್ ಕೂಡ ಆಗ್ತಾ ಇದೆ. ಆ ಗ್ರಾಮದಲ್ಲಿ ಆಶಾ ಕಾರ್ಯಕರ್ತೆ ಮತ್ತು ಟೀಚರ್ಸ್ಗೆ ಈ ಮಾಹಿತಿ ಗೊತ್ತಿರ್ತದೆ ಸರ್. ಆ ಮಗುಗೆ ಎಷ್ಟು ಏಜ್ ಆಗಿದೆ?
ಒಂದು CDPO ಸಾಹೇಬರು ಎಲ್ಲರಿಗೂ ಒಂದು ಇದನ್ನು ಅವೇರ್ನೆಸ್ ಮಾಡಬೇಕು. ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟು, ಪೊಲೀಸು, ತಾವು ಮೂರು ಜನನೂ ಸೇರಿಕೊಂಡು ಹಿಂಗಾದರೆ ಏನು ಪರಿಣಾಮ ಅವರ ಆರೋಗ್ಯದ ಮೇಲೆ. ಈಗ ಗೊಲ್ಲರಟ್ಟಿಗಳಲ್ಲಿ ಹೆಣ್ಮಕ್ಳು ನೋಡಿದ್ರೆ, ಗಂಡು ಮಕ್ಳು ಚೆನ್ನಾಗವ್ರು ಬಿಗಿಯಾಗಿ ಮುದ್ದೆ ಉಂಡ್ಕೊಂಡು, ಹೆಣ್ಮಕ್ಳು ಹೆಂಗಿದಾರೆ ನೋಡಿದ್ರೇನ್ರಿ? ಗೊಲ್ಲರಟ್ಟಿಗಳಲ್ಲಿ ಒಣಗ್ಕೊಂಡು ನಿಂತವು. ಅದೊಂಚೂರು ಅವು ಅದಕ್ಕೆ ಹೇಳ್ಬೇಕು ಅವ್ರಿಗೆ. ಡೇಟ್ ಆಫ್ ಬರ್ತಿಂದ ಅದರಿಂದ ಐಡೆಂಟಿಫೈ ಮಾಡಿ ಅವ್ರು ಅಲ್ಲೇ ಕಂಪ್ಲೇಂಟ್ ಮಾಡೋದ್ರಿಂದ ಗೊತ್ತಾಗ್ತದೆ ಅಷ್ಟೇ.
ಇದು ನಮ್ಮ ತಾಲೂಕಿನ ಸರ್ ಬಾಲ ಗರ್ಭಿಣಿಯರು 35 ಜನ ಸರ್. ನಾನು ಈಗ ಮೊನ್ನೆ ಮಾಹಿತಿ ತಗೊಂಡೆ ಸರ್. ಆರೋಗ್ಯ ಇಲಾಖೆಯಿಂದ 35 ಜನ ನಮ್ಮ ಬಾಲ ಗರ್ಭಿಣಿಯರು ಅಂತ ಕೊಟ್ಟಿದ್ದಾರೆ ಸರ್. ಈಗ
ಕ್ವಾಲಿಟಿ ಎಜುಕೇಷನ್ ಕೊಡೋಕ್ಕೆ ಪ್ಲ್ಯಾನ್ ಮಾಡಿ ನಿನ್ನೆಯಿಂದ, ನಿನ್ನೆ, ಇವತ್ತು, ನಾಳೆಲ್ಲ ಅದಕ್ಕೆ ಕೂತಿರೋದು B1. ಅದಕ್ಕೆ ನಾವು ಸೀರಿಯಸ್ಸಾಗಿ ತೊಗೊಂಡಿದ್ದೀವಿ ಅದನ್ನು. ಮಕ್ಕಳು ನಮ್ಮ ಸ್ಕೂಲ್ಗಳು ಮುಚ್ಚಬಾರ್ದು, ಗೌರ್ಮೆಂಟ್ ಶಾಲೆಯಲ್ಲಿ ಒಳ್ಳೆಯ ಎಜುಕೇಷನ್ ಕೊಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಎಜುಕೇಷನ್ನು, ಕಮಿಷನ್ರು ಎಲ್ಲ ಕೂತಿದ್ವಿ. ನಿನ್ನೆ ಸಂಜೆ 5 ಗಂಟೆಗೆ ಮೀಟಿಂಗ್ ಇತ್ತು. ಇವತ್ತೂ ಅವ್ರನ್ನ ಬರೋಕ್ಕೆ ಕೇಳಿದ್ದಾರೆ. ಇವತ್ತು ನಾಳೆ ಕೂತ್ಕೊಂಡು ಅದನ್ನೆಲ್ಲ ರಿವ್ಯೂ ಮಾಡಿ ಯಾವ ಥರ ಕ್ವಾಲಿಟಿ ಎಜುಕೇಷನ್ ಕೊಡ್ಬೋದು ಅಂತ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಇಯರ್ಗೆ ಖಂಡಿತ ಒಳ್ಳೆ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ, ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡೋಕ್ಕೆ ಒಂದು ಒಳ್ಳೆ ಔಟ್ಕಮ್ ಇವತ್ತು ನಾಳೆಲ್ಲಿ ಬರ್ತದೆ ಸರ್. ಅದನ್ನು ಖಂಡಿತ ಮಾಡ್ತೀವಿ. ಅದು ಕ್ವಾಲಿಟಿ ಎಜುಕೇಷನ್ ಕೊಡೋಕ್ಕೆ ಪ್ಲ್ಯಾನ್ ಮಾಡಿ ನಿನ್ನೆಯಿಂದ, ನಿನ್ನೆ, ಇವತ್ತು, ನಾಳೆಲ್ಲ ಅದಕ್ಕೆ ಕೂತಿರೋದು B1. ಅದಕ್ಕೆ ನಾವು ಸೀರಿಯಸ್ಸಾಗಿ ತೊಗೊಂಡಿದ್ದೀವಿ ಅದನ್ನು. ಮಕ್ಕಳು ನಮ್ಮ ಸ್ಕೂಲ್ಗಳು ಮುಚ್ಚಬಾರ್ದು, ಗೌರ್ಮೆಂಟ್ ಶಾಲೆಯಲ್ಲಿ ಒಳ್ಳೆ ಎಜುಕೇಷನ್ ಕೊಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಎಜುಕೇಷನ್ನು, ಕಮಿಷನ್ರು ಎಲ್ಲ ಕೂತಿದ್ವಿ. ನಿನ್ನೆ ಸಂಜೆ 5 ಗಂಟೆಗೆ ಮೀಟಿಂಗ್ ಇತ್ತು. ಇವತ್ತೂ ಅವ್ರನ್ನ ಬರೋಕ್ಕೆ ಕೇಳಿದ್ದಾರೆ. ಇವತ್ತು ನಾಳೆ ಕೂತ್ಕೊಂಡು ಅದನ್ನೆಲ್ಲ ರಿವ್ಯೂ ಮಾಡಿ ಯಾವ ಥರ ಕ್ವಾಲಿಟಿ ಎಜುಕೇಷನ್ ಕೊಡ್ಬೋದು ಅಂತ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಇಯರ್ಗೆ ಖಂಡಿತ ಒಳ್ಳೆ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ, ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡೋಕ್ಕೆ ಒಂದು ಒಳ್ಳೆ ಔಟ್ಕಮ್ ಇವತ್ತು ನಾಳೆಲ್ಲಿ ಬರ್ತದೆ ಸರ್. ಅದನ್ನು ಖಂಡಿತ ಮಾಡ್ತೀವಿ. ಅದು ಮಾಡ್ತಾ ಇರ್ತಾರೆ. ಸಂಸ್ಥೆಯವ್ರಿಗೆ ಸೀರಿಯಸ್ ಆಗಿ ನೋಡ್ಕೊಳ್ಳೋಕೆ ಹೇಳಿ, ಒಳ್ಳೆಯವ್ರನ್ನ, ಗಂಭೀರವಾಗಿರುವಂಥವ್ರನ್ನೆಲ್ಲ ಇದಕ್ಕೆ ತಗೊಳಕ್ಕೆ ಹೇಳಿ. ಒಂದು ಚಿಕ್ಕ ಮಗುನ ಗರ್ಭಿಣಿ ಮಾಡಿ ಡೆಲಿವರಿ ಆಗೋವರೆಗೂ ಗೊತ್ತಿಲ್ದಂಗೆ ಇದ್ಕೊಂಡು ಏನಿದು ಏನಾಗಬೇಕಿದು? ಹಾಂ ಹಾಂ ಕೇಸ್ ಆಯಿತು, ಕೇಸ್ ಆಯಿತು. ಚಿಕ್ಕ.